ದೇಶದ ಭವಿಷ್ಯದ ದೃಷ್ಟಿಯಿಂದ ಅಖಂಡ ಬಳ್ಳಾರಿ ಕ್ಷೇತ್ರಕ್ಕೆ ಲೋಕಸಭಾ ಚುನಾವಣೆ ಜಿಲ್ಲೆಗೆ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ ಶಾಸಕ ಡಾಕ್ಟರ್ ಶ್ರೀನಿವಾಸ ಎನ್ಟಿ. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ ಎನ್ಟಿ ಅವರು ಪಟ್ಟಣದ ತಮ್ಮ ಕಚೇರಿಯಲ್ಲಿ ಭಾನುವಾರದಂದು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಪಕ್ಷದ ಮುಖಂಡರುಗಳು ಸೇರಿದ್ದು, ಅಖಂಡ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಡಿಕೆ ಶಿವಕುಮಾರ್ ಅವರು ಮತ್ತು ಪಕ್ಷದ ವರಿಷ್ಠರು ಎ ತುಕಾರಾಂ ಇವರನ್ನ ಈ ಬಾರಿ ಅಖಂಡ ಬಳ್ಳಾರಿಯ ಲೋಕಸಭಾ ಚುನಾವಣೆ ಟಿಕೆಟ್ ನೀಡಿದ್ದಾರೆ ಎಂದು ಇ ತುಕಾರಾಂ ರವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಹಾಗೂ ಮುಖಂಡರುಗಳಲ್ಲಿ ತಿಳಿಸುವುದರೊಂದಿಗೆ, ಈ ಬಾರಿ ಎದುರಾಳಿ ಪಕ್ಷ ಬಿಜೆಪಿ ಅಖಂಡ ಬಳ್ಳಾರಿ ಇಷ್ಟು ವರ್ಷ ಆಡಳಿತ ಮಾಡಿದರೂ ಅಭಿವೃದ್ಧಿ ಕಂಡಿಲ್ಲ. ಆದ್ದರಿಂದ ಈ ಬಾರಿ ನಮ್ಮ ಪಕ್ಷ ಗೆಲುವಿನ ಪತಾಕೆ ಹಾರಬೇಕು. ನನಗೆ ಪಕ್ಷದ ಮುಖಂಡರು ನನ್ನನ್ನು ಗುರುತಿಸಿ ಟಿಕೆಟ್ ಕೊಟ್ಟಿರ್ತಾರೆ. ಆದ್ದರಿಂದ ನಾನು ಈ ದಿನವೇ ಅಭ್ಯರ್ಥಿಯ ಅಂತಿಮ ನಿರ್ಧಾರ ಮಾಡಿಕೊಂಡು ನನ್ನ ಸ್ವಂತ ಸ್ಥಳವಾದ ಸಂಡೂರಿಗೆ ಹೋಗುವ ದಾರಿಯಲ್ಲಿ ಖಾನಾ ಹೊಸಳ್ಳಿಯಿಂದಲೇ ಪಕ್ಷದ ಮುಖಂಡರುಗಳನ್ನು ಮಾತನಾಡಿಸಿಕೊಂಡು, ಹಾಗೆ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಮುಖಂಡರು ಶ್ರಮ ವಹಿಸಿ ಈ ದೇಶದ ಪ್ರಗತಿಯನ್ನ ಹಾಗೂ ಸಂವಿಧಾನವನ್ನ ಕಾಪಾಡುವ ಜವಾಬ್ದಾರಿ ಎಲ್ಲರ ಮೇಲಿದೆ ಎಂದು ತಿಳಿಸುತ್ತಾ, ಮಾನ್ಯ ಇ ತುಕಾರಾಂ ಅವರು ಬುದ್ಧ, ಬಸವಣ್ಣ ಹಾಗೂ ಅಂಬೇಡ್ಕರ್ ಅವರನ್ನ ನೆನೆಯುತ್ತಾ ಆ ಮಹಾನ್ ನಾಯಕರ ಮಾರ್ಗದಲ್ಲಿ ಹೋಗೋಣ ಎಂದು ತಿಳಿಸಿದರು. ಕೂಡ್ಲಿಗಿ ಶಾಸಕರು ಅತ್ಯಂತ ಪ್ರೀತಿಯಿಂದ ಬರಮಾಡಿಕೊಂಡು ಸ್ವಾಗತಿಸಿದ ಬಳಿಕ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ದೇಶ ಮತ್ತು ಜಿಲ್ಲೆ ಪರವಾಗಿ ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲಾ ಸಮಾಜದವರನ್ನ ಅತ್ಯಂತ ಗೌರವಯುತವಾಗಿ ನಡೆಸಿಕೊಂಡು ಹೋಗುವಂತಹ ಸರಳ ಮತ್ತು ಸುಸಂಸ್ಕೃತರಾದ ಉತ್ತಮ ಅಭ್ಯರ್ಥಿಯನ್ನಾಗಿ ಈ ತುಕಾರಾಂ ಅವರನ್ನ ವರಿಷ್ಠರು ಆಯ್ಕೆ ಮಾಡಿ ಕಳುಹಿಸಿಕೊಟ್ಟಿದ್ದಾರೆ. ನಮ್ಮ ಕೂಡ್ಲಿಗಿ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಮಾನ್ಯ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ತುಕಾರಾಂ ಅವರಲ್ಲಿ ಒಬ್ಬನಾಗಿ ನಾನು ನಿಮ್ಮೊಂದಿಗೆ ಮುಂದಿನ ದಿನ ಮಾನಗಳಲ್ಲಿ ಬರಲಿದ್ದೇನೆ. ದೇಶದ ಭವಿಷ್ಯದ ದೃಷ್ಟಿಯಿಂದ ಅಭಿವೃದ್ಧಿಗಾಗಿ ಅತ್ಯಮೂಲ್ಯವಾದ ತಮ್ಮ ಮತವನ್ನ ಈ ತುಕಾರಾಂ ಅವರಿಗೆ ಕೊಟ್ಟು ಹಾಗೂ ಕೊಡಿಸಿ ಗೆಲ್ಲಿಸುವುದಾಗಿ ಸಹಕರಿಸಬೇಕು ಎಂದು ಪಕ್ಷದ ಕಾರ್ಯಕರ್ತರಲ್ಲಿ ಶಾಸಕರು ಕಳಕಳಿಯಿಂದ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ತಾಲೂಕಿನ ಸಮಸ್ತ ಮುಖಂಡರು, ಕಾರ್ಯಕರ್ತರು ಮತ್ತು ಪತ್ರಕರ್ತರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, Kudligi.
ಅವರು ರಾಜೀನಾಮೆ ಕೊಡ್ಬೇಕಾಗತ್ತಂತ ತಮ್ಮದೇ ಪಕ್ಷದ ಶಾಸಕರು ಹೇಳಿದ್ದಾರೆ. ಆ ಬಗ್ಗೆ ಏನು ಹೇಳ್ತೀರಿ?
ಖಂಡಿತವಾಗ್ಲೂ ಅದು ಪ್ರಶ್ನೆನೇ ಬರೋದಿಲ್ಲ. ಇದು ಸಂವಿಧಾನದ ಒಂದು ಇದು ಆಶಯ ಇರ್ತತೆ. ಜನ ತೀರ್ಪನ್ನು ಕೊಡ್ತಾರೆ. ನಮಗೆ ಮ್ಯಾಂಡೇಟ್ರಿ ಕೊಟ್ಟಿದ್ದಾರೆ 5 ವರ್ಷಕ್ಕೆ. ನಾವು ಅದನ್ನು ಜನರಿಗೆ, ನಾವು 6.5 ಕೋಟಿ ಜನರಿಗೆ ನಾವು ಸೇವೆ ಸಲ್ಲಿಸ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಇವತ್ತು ಅದು ಉದ್ಭವನೆ ಆಗೋದಿಲ್ಲ. ಈಗ ರಾಷ್ಟ್ರದ ಚುನಾವಣೆ ಬರ್ತಾ ಇದೆ. ಆ ರಾಷ್ಟ್ರದ ಚುನಾವಣೆಯಲ್ಲಿ ನಮಗೆ 100% ರಾಜ್ಯದಲ್ಲಿ 15ರಿಂದ 18 ಸೀಟು ಗೆಲ್ತಕ್ಕಂಥ ಸಾಧ್ಯತೆ ನಮ್ಮ ಕಣ್ಣೆದುರಿಗೆ ಇದೆ. ಇವತ್ತು ನೋಡ್ತಿರಲ್ಲ ಹುಮ್ಮಸ್ ಯಾವ ಥರ ಇದೆ ಅಂತಂತೇಳಿ. ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತೇನು ಮೀಡಿಯಾದವರು ಅವರೆಲ್ಲ ಇವತ್ತೇನು ಮೋದಿನ ಬಿಂಬಿಸ್ತಾ ಇದ್ದಾರೆ, ಇನ್ನೊಂದು ಸೀಕ್ರೆಟಾಗಿ ಹೇಳ್ತಾ ಇದ್ದೀನಿ, ಒಳಗಡೆ ಕರೆಂಟ್ ಭಾಳ ಪಾಸ್ ಆಗಿದೆ ದಾರಿಯಲ್ಲಿ.
ಇವೆಲ್ಲ ದುರಾಡಳಿತ ಮಾಡ್ತಾ ಇಲ್ಲ, ED, income tax ಇದೆಲ್ಲ ಮಾಡ್ತಾ ಇದಾರಲ್ಲ, ಜನರಿಗೆ ಅದು ಒಳಗಡೆ ಇಂಜೆಕ್ಷನ್ ಹೋಗಿದೆ, ಅದು ಕರೆಕ್ಟಾಗಿ ಅದಕ್ಕೆ ರಿಯಾಕ್ಷನ್ ಕೊಡ್ತಾರೆ ಈ ಎಲೆಕ್ಷನ್ನಲ್ಲಿ, ಆ ವಿಶ್ವಾಸ ಇದೆ
ಸರ್, ಬಳ್ಳಾರಿಯಲ್ಲಿ ಸರ್ ಕೈಗಾರಿಕಾ ವಲಯ ಇರೋದ್ರಿಂದ ನಿರುದ್ಯೋಗಿಗಳು ಉದ್ಯೋಗಗಳನ್ನು ನಿರೀಕ್ಷಿಸಬಹುದಾ?
ಖಂಡಿತವಾಗ್ಲೂ. ಈಗ ಆಲ್ರೆಡಿ ನಮ್ದು 20 ಪಾಯಿಂಟ್ಸ್ ಪ್ರೋಗ್ರಾಮಲ್ಲಿ ಅವತ್ತಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ಇಂದಿರಾ ಗಾಂಧಿ ಅವರು 20 ಅಂಶಗಳ ಕಾರ್ಯಕ್ರಮದಲ್ಲಿ ಅವತ್ತು ಭೂಮಿ ಪೂಜೆಯನ್ನು ಮಾಡಿದ್ರು. ವಿಜಯನಗರದ ಉಕ್ಕು ನಮ್ಮೆಲ್ಲರ ಹಕ್ಕು ಅಂತಂತೇಳಿ ಸ್ಟೀಲ್ ಪ್ಲಾಂಟಿಗೆ ಮಾಡಿದ್ರು.
ಹೌದು ಸರ್,
ಅದೇ ಥರ 72ರಲ್ಲಿ ಮೈನ್ಸ್ ಲೀಸ್ ಕೂಡ ಮಾಡಿಕೊಟ್ರು NMDCಗೆ. ಅದರಿಂದ ಇವತ್ತು ಅದೇ ಊರ್ನ ಅಲ್ಲಿ ಇದನ್ನ ಉತ್ಪಾದನೆ, ಸ್ಟೀಲ್ ಉತ್ಪಾದನೆ ಬಳಸಬೇಕು, ಅದನ್ನ ದೇಶದ ಅಭಿವೃದ್ಧಿಗೆ ಆ ಉಕ್ಕನ್ನು ಕಳಿಸ್ಬೇಕು. ಈ ರೀತಿಯಾಗಿ ದೂರದೃಷ್ಟಿಯನ್ನು ಇಟ್ಕೊಂಡಿದ್ದಕ್ಕೆ ಇವತ್ತು ಅವೆಲ್ಲ ಗಮನಿಸ್ತಿರ್ಬೋದು, ಎಷ್ಟರ ಮಟ್ಟಿಗೆ ನಾವು ಬಿಲ್ಡಿಂಗ್ಸ್ ಆಗಿದ್ದಾವೆ, ರೋಡ್ಸ್ ಆಗಿದ್ದಾವೆ, ಎಲ್ಲ ಆಗಿದ್ದಾವೆ, ಯಾವ ಥರ ದೇಶ ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇದೆ ಅಂತಂತೇಳಿ ಆ ಥರ ಇವತ್ತು ಬೇಕಾದಷ್ಟು ಆಗಿದೆ. ಇವತ್ತು ಇವ್ರು ಲೆಕ್ಕ ಕೊಡಂಗಿಲ್ಲ, ಏನಿದ್ರು ರಾಮ ಮಂದಿರ ತೋರಿಸ್ತಾರೆ, ಜೊತೆಗೆ ಇವತ್ತು ಯುವಕರಿಗೆ ರಾಮ ರಾಮ ಅಂತ ಹೇಳ್ರಿ ಅಂತ ಹೇಳ್ತಾ ಇದಾರೆ. ಅವರು ಏನು 148 ಲಕ್ಷ ಕೋಟಿ ಅಂತ ಸಾಲ ಮಾಡಿದಾರಲ್ಲ, ಎಲ್ಲಿ ಅಣೆಕಟ್ಟು ಕಟ್ಟಿದ್ದಾರೆ, ಎಲ್ಲಿ ಇಂಡಸ್ಟ್ರಿ ತಂದಿದ್ದಾರೆ, ಎಷ್ಟು ಉದ್ಯೋಗ ಕೊಟ್ಟಿದ್ದಾರೆ, ಎಕಾನಮಿ ಎಷ್ಟು ಡೆವಲಪ್ ಆಗಿದೆ, ಎಷ್ಟು ಇವತ್ತು ರೇಟ್ಸ್ ಕಡಿಮೆ ಆಗಿದೆ, ಅದ್ರ ಬಗ್ಗೆ ಎಕನಾಮಿಕ್ಸ್ ಹೇಳ್ಬೇಕಲ್ಲೇನ್ರಿ?
ಹೌದು,
ದೇಶದ ಪ್ರಧಾನಮಂತ್ರಿ ಅಂದ್ರೆ ಭಾಷಣ ಮಾಡಬಾರ್ದು, ಲೆಕ್ಕ ಹೇಳ್ಬೇಕು, ದೇಶಕ್ಕೆ ಅಂಕಿಅಂಶಗಳನ್ನ ಹೇಳ್ಬೇಕು.
ಅಂಕಿಅಂಶಗಳನ್ನು ಕೊಡಬೇಕು.
ಅದನ್ನ ಬಿಟ್ಕೊಂಡು ಬರೇ ಯಾವಾಗನ್ನ ಬಂದ್ಬಿಟ್ರೆ ಆ ಸರ್ಕಾರ ಈ ಸರ್ಕಾರ, ನೀನೇನ್ ಮಾಡಿದೀಯಪ್ಪ ಅದನ್ನ ಹೇಳುವ, ಅದನ್ನ ಹೇಳ್ಬೇಕು. ಯಾವಾಗ್ಲೂ ಪ್ರಧಾನಮಂತ್ರಿ ಅಂದ್ರೆ ಮೆಸೇಜ್ ಓದ್ಬೇಕೇ ಹೊರತು ಭಾಷಣ ಮಾಡಬಾರ್ದು. ನಂದೊಂದು ಸಜೆಷನ್, ನಾನು ಸುಮಾರಾಗಿ 84ರಿಂದ ಇವತ್ತು ಪ್ರಧಾನಮಂತ್ರಿಗಳು ನೋಡ್ಕೊಂಬಂದು ಇಂದಿರಾಜಿಯವರಿಂದ ಇಲ್ಲೇ ಮಠ ನೋಡ್ಕೊಂಡು ನಮಗೆ PUC ಓದ್ತಿದ್ದೆ, SLC 84ರಾಗ ಬರ್ದಿದ್ದು ನಾನು. ಅಲ್ಲೆಲ್ಲಿಂದ ಇವತ್ತು 40 ವರ್ಷಗಳ ಕಾಲ ಅನೇಕ ಪ್ರಧಾನಮಂತ್ರಿಗಳು ನೋಡಿದ್ವಿ. ಆದರೆ ಮೆಸೇಜ್ ಓದ್ತಾ ಇದ್ರು, ನೋಡಪ್ಪ ದೇಶಕ್ಕೆ ಇಷ್ಟು ಮೆಸೇಜ್ ಮಾಡಿದ್ದೀನಿ, ಅವರು ನೀವೊಂದು ಸಂದೇಹ ಇದು ಒಂದು ತೀರ್ಮಾನ ಮಾಡಿ ಅಂತೇಳಿ. ಅದನ್ನು ಬಿಟ್ಕೊಂಡು ಪಾರ್ಲಿಮೆಂಟಲ್ಲೂ ರಾಜಕೀಯ ಭಾಷಣ ಮಾಡೋದೆ, ಹೊರಗೆ ಬಂದು ರಾಜಕೀಯ ಭಾಷಣ ಮಾಡೋದೆ, ಇದು ಆ ಪ್ರಧಾನಮಂತ್ರಿ ಅವರಿಗೆ ಶೋಭೆ ತರಂಥದ್ದಲ್ಲ. ಎಕನಾಮಿಕ್ಸ್ ಹೇಳ್ರಿ. 10 ವರ್ಷದಲ್ಲಿ ನಾವು ಹೇಳ್ತಾ ಇದ್ದೀವಿ, ಇವತ್ತೊಬ್ಬ ತುಕಾರಾಮ ಇವತ್ತು ಸಮಾಜದಲ್ಲಿ ಇವತ್ತು ಕುಂತು ಮಾತಾಡ್ತಾನೆ ಶಾಸಕನಂದ್ರೆ, ಇವತ್ತು ಮೀಸಲಾತಿ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್, ಇವತ್ತು ಶ್ರೀನಿವಾಸ್ ಇರ್ಬೋದು, ನಾನಿರ್ಬೋದು, ಇವತ್ತು ಮಾತಾಡ್ತಾ ಇದ್ರು ಲೋಕಸಭೆಗೆ ಸ್ಪರ್ಧೆ ಮಾಡ್ತಕ್ಕಂಥ ಕಾಂಗ್ರೆಸ್ ಕೊಟ್ಟಿರೋದು ಇದು. ಇವತ್ತು ಫುಡ್ ಸೆಕ್ಯೂರಿಟಿ ಬಿಲ್, ಇವತ್ತು ಆಹಾರ ಭದ್ರತೆ ಕಾಯ್ದೆ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಇರ್ಬೋದು, ಹೆಲ್ತ್ ಮಿಷನ್ ಇವತ್ತು 108 ಅಡ್ಡಾಡ್ತಾ ಇದೆಯಲ್ಲ, ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು, ಅಗ್ರಿಕಲ್ಚರ್ ಮಿಷನ್, ಹಾರ್ಟಿಕಲ್ಚರ್ ಮಿಷನ್, ಇವತ್ತು ನಮ್ಮ ಸರ್ವ ಶಿಕ್ಷಣ ಅಭಿಯಾನ ಇರ್ತಕ್ಕಂಥದ್ದು ಇರ್ಬೋದು. ಎಷ್ಟು ಒಳ್ಳೆ ಕಾರ್ಯಕ್ರಮಗಳು. ಆ ಕಾರ್ಯಕ್ರಮಗಳು ಹೇಳಪ್ಪ, ನಾನು ಹೋಗೋದು ಸಮುದ್ರದಾಗ ನವಲ್ಗರಿ ಇಟ್ಟು ಬಂದೆ, ನಾನು ಹೋದೆ ಇದನ್ನ ಮಾಡಿದೆ, ಅದನ್ನ ಒಟ್ಟು ತುಂಬ್ಸದ್ ನಮಗೆ. ಇವತ್ತು ನಿಜವಾಗ್ಲೂ ಹೇಳ್ತೀನಿ, 196 ರಾಷ್ಟ್ರದಲ್ಲಿ ಅಪೌಷ್ಟಿಕತೆಯಿಂದ 134 ರಾಷ್ಟ್ರಕ್ಕೆ ಬಂದತ್ ನಮ್ಮ ದೇಶ. ಅಂದ್ರೆ ಯಾವುದು ಅಭಿವೃದ್ಧಿ ಹೊಂದಿದ ದೇಶ? 134ನೇ ಸ್ಥಾನದಾಗಿದೆ ಇವತ್ತಿನ ದಿನ ಅಪೌಷ್ಟಿಕತೆಯಲ್ಲಿ ನಮ್ಮ ದೇಶ. ನೋಡ್ರಿ, ಎಲ್ಲ ಡೀಟೇಲ್ಸ್ ಎಲ್ಲ ತೆಗೆದ್ಬಿಟ್ಟು ಇವತ್ತು ರೇಟ್ಸ್ ಏನೇನಿದೆ ಇವತ್ತು ಜನ.
ಹೆಸರು ಚಾಲ್ತಿಯಲ್ಲಿತ್ತು. ಈಗ ತಾವು ಅಭ್ಯರ್ಥಿಯಾಗಿದ್ದೀರಿ ಸರ್. ಮುಂದೆ ಹೇಳಿ ಸರ್.
ಖಂಡಿತ ಇವತ್ತು ನಮ್ಮ ಅಖಂಡ ಬಳ್ಳಾರಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ನಮ್ಮ ಹೈಕಮಾಂಡ್ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು, AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸಾಹೇಬರು, ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಜೊತೆಗೆ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಮ್ಮ DK Shivakumar ಸಾಹೇಬರು ಎಲ್ಲರೂ ಕೂಡ ಇದು ತೀರ್ಮಾನ ಮಾಡಿ ಸರ್ವೆ ರಿಪೋರ್ಟ್ ಮಾಡಿಸಿದ್ದಾರೆ. ಆ ಸರ್ವೆ ರಿಪೋರ್ಟ್ ಮುಖಾಂತರವಾಗಿ ಇವತ್ತು ನೆಕ್ ಟು ನೆಕ್ ಇತ್ತು, ಎಲ್ಲದೂ ಸರ್ವೆ ತಗೊಂಡಿದ್ರು. ಹಿಂಗಾಗಿ ಕಂಪ್ಲೀಟಾಗಿ ಇಲ್ಲ ಎಲ್ಲ ಶಾಸಕರು ಆಮೇಲೆ ಹೈಕಮಾಂಡ್ ಎಲ್ಲ ತೀರ್ಮಾನ ಮಾಡಿ, ನಿನಗೆ ಅನುಭವ ಇದೆ, ಜೊತೆಗೆ ಒಳ್ಳೆ ಕ್ವಾಲಿಫೈಡ್ ಇದೆಯಾ, ಪಾರ್ಲಿಮೆಂಟಲ್ಲಿ ಸಮರ್ಥವಾಗಿ ಎಲ್ಲದೂ ಕೂಡ ಎದುರಿಸಂಥ ಒಂದು ಈ ಒಂದು ಪರಿಸ್ಥಿತಿನಲ್ಲಿ ವ್ಯಕ್ತಿ ಬೇಕಾಗಿದೆ ಅಂತೇಳಿ ಇವತ್ತು ನನ್ನ ಗುರುತಿಸಿ ಇವತ್ತು ಲೋಕಸಭೆಗೆ ಅಭ್ಯರ್ಥಿಯಾಗಿ ಇವತ್ತು ಕಣಕ್ಕಿಳಿಸಿದ್ದಾರೆ.
ಸರ್, ಅಚಾನಕ್ ಟಿಕೆಟ್ ಒಲಿದು ಬಂದಿದೆಯಲ್ಲ, ಸಿದ್ಧತೆ ಯಾವ ರೀತಿ ಮಾಡ್ಕೊಂಡಿದ್ದೀರಿ?
ಸರ್, ಈಗ
ಈಗ ಇನ್ನೊಂದೇನೆಂದರೆ, ಪರೀಕ್ಷೆ ಮೊದಲೇ ಓದಿರೋರಿಗೆ ಪರೀಕ್ಷೆ ಬರೋದೇನು ದೊಡ್ಡದೇನಲ್ಲ. ಈಗ ಆಲ್ರೆಡಿ ನಾನು ಆಲೇ ಮೊದಲು 2008ರಿಂದ ಜಿಲ್ಲೆಯಲ್ಲಿ ಅಡ್ಡಾಡ್ಕೊಂಡು ಎಲ್ಲ ಕಂಪ್ಲೀಟಾಗಿ ಎಲ್ಲ ತಾಲೂಕಿನಲ್ಲಿ ಕೂಡ ಎಲ್ಲ ಹಿರಿಯರು ಎಲ್ಲ ಪ್ರಜೆಗಳು, ನಾನು ಯಾಕಂದ್ರೆ ನಾನೊಬ್ಬನೇ ಇದ್ದೆ 2008ರಿಂದ 13 ಮಟ್ಟ ನಾನು ಒಬ್ಬನೇ ಇದ್ದೆ. ಯಾವುದೇ ತಾಲೂಕಿಗೆ ಬಂದರೂ ಕೂಡ ನಾನೇ ಹೋಗಬೇಕಾಗಿತ್ತು. ತದನಂತರ 2013ರಿಂದ 4 ಬಾರಿ ಶಾಸಕನಾಗಿ ಜಿಲ್ಲೆನಲ್ಲಿ ಇರೋದ್ರಿಂದ ಹಿಂಗಾಗಿ ಆಲ್ರೆಡಿ ನಾನು ಎಕ್ಸಾಮಿಗೆ ಪ್ರಿಪ್ರೇಷನ್ ಇದ್ದೀನಿ. ಅದನ್ನು ನೋಡ್ಕೊಂಡೆ ಎಕ್ಸಾಮ್ ಕರೆಕ್ಟಾಗಿ ಬರೀತಾನೆ ಅಂತೇಳಿನೇ ಇವತ್ತು ನನಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು.
ಸರ್, ಇವ್ರು ಯಾರು ಉಗ್ರಪ್ಪ ಸರ್ಗೆ ಪ್ರಬಲ ಆಕಾಂಕ್ಷಿ ಆಗಿದ್ದರು ಸರ್. ಅವರು ಹಿಂದೆ ಕೂಡ ಈ ಕ್ಷೇತ್ರದ MP ಆಗಿದ್ದರು. ಅವರಿಗೆ ಟಿಕೆಟ್ ಕೈ ತಪ್ಪಲಿಕ್ಕೆ ಕಾರಣ ಏನು ಸರ್?
ಇದು ಟಿಕೆಟ್ ಕೈ ತಪ್ಪಿದ್ದಂತಲ್ಲ, ಇದ್ರ ಜೊತೆಗೆ ನಮ್ಮ ನಾಗರಾಜ್ ಅವರು ಇದ್ದರು, ಜೊತೆಗೆ ಉಗ್ರಪ್ಪನವರು ಇದ್ದರು, ನಾಗೇಂದ್ರ ಅವರು ಸೋದರರಾಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಪ್ರಸಾದ್ ಅವರು ಇದ್ದರು, ನಾಗೇಂದ್ರ ಅವರು ಇದ್ದರು, ಎಲ್ಲರೂ ಇದ್ವಿ. ಆದರೆ ಎಲ್ಲದು ನೋಡ್ಕೊಂಡು ಇವತ್ತು ಎಲ್ಲರ ಒಪಿನಿಯನ್ ಮೇಲೆ ಯಾರಿಗೊಬ್ರಿಗೆ ಕೊಡಬೇಕಾಗುತ್ತಲ್ಲ, ಹಿಂಗಾಗಿ ಇವತ್ತು ನನ್ನ ಸೂಕ್ತ ಅಭ್ಯರ್ಥಿ ಅಂತೇಳಿ ಫೈನಲ್ ಮಾಡಿದ್ದಾರೆ.
ಸರ್, ತಾವು MP ಆದರೆ ಮುಂದೆ ತಮ್ಮ ಮಗಳು ಮುಂದೆ ಸಂಡೂರು ಕ್ಷೇತ್ರದ
ಖಂಡಿತವಾಗ್ಲೂ ಹೈಕಮಾಂಡಲ್ಲಿ ಚರ್ಚೆ ಆಗಿದೆ. ಇವತ್ತು ನೀನು ತ್ಯಾಗ ಮಾಡು, ತ್ಯಾಗ ಮುಂದೆ ಯಾವಾಗಲೂ ಕೂಡ ನಿನ್ನ ಜೊತೆಗೆ ಇದ್ದೇ ಇರ್ತದೆ, ಅದನ್ನು ನಾವು ಜವಾಬ್ದಾರಿ ಹೊರ್ತೀವಿ ಅಂತೇಳಿ ಹೈಕಮಾಂಡ್ ಕೂಡ ಭರವಸೆ ಕೊಟ್ಟಿದ್ದಾರೆ.
ಅಂದ್ರೆ ಅಶ್ಯೂರ್ ಮಾಡಿರಿ ಸರ್ ಅದು?
ಹೇಳಿದ್ನಲ್ಲ ನಾನು, ಭರವಸೆಯನ್ನು ಕೊಟ್ಟಿದ್ದಾರೆ, it includes all ಅದು.
ಹಾಂ ಸರ್, ಅದ ಸರ್, ಹಾಂ ಸರ್,
ಆ ವಿಶ್ವಾಸವನ್ನು ಕೊಟ್ಟಿದ್ದಾರೆ, ಅವರೇ ಜವಾಬ್ದಾರಿ ತಗೊಳ್ತಾ ಇದ್ದಾರೆ.
ಹಾಂ ಸರ್.
ಸರ್, ಅಖಂಡ ಬಳ್ಳಾರಿಗೆ ತಾವು ಅಭಿವೃದ್ಧಿಯ ವಿಷಯವಾಗಿ ಜನರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ಈ ಬಾರಿ?
ಖಂಡಿತವಾಗ್ಲೂ ಈಗಾಗಲೇ ನಂಜುಂಡಪ್ಪ ವರದಿ ನಮ್ಮ ಕಣ್ಣೆದುರಿಗಿದೆ. ಇವತ್ತು ಕೂಡ್ಲಿಗೆ ಅತ್ಯಂತ ಹಿಂದುಳಿದ ತಾಲೂಕಿದೆ, ಜೊತೆಗೆ ಸಂಡೂರಿದೆ, ನಮ್ಮ ಸಿರುಗುಪ್ಪ ಎಲ್ಲ ಹಿಂದುಳಿದ ತಾಲೂಕುಗಳು ಎಲ್ಲ ಇದ್ದಾವೆ. ಇದನ್ನ ಮಾಸ್ಟರ್ ಪ್ಲಾನ್ನ ಒಂದ್ಸರಿ ರಿವ್ಯೂ ಮಾಡಲಿಕ್ಕೆ ಈಗ ಆಲ್ಮೋಸ್ಟ್ ಆಲ್ ಈಗ ನಮ್ಮ ಸರ್ಕಾರ ಕೂಡ ಮೊನ್ನೆ ಅಸೆಂಬ್ಲಿನಲ್ಲಿ ಬಜೆಟ್ ಘೋಷಣೆಯಲ್ಲಿ ಕೂಡ ನಾವು ಒಂತಾಗೇನೆ ರಿವ್ಯೂ ಮಾಡ್ತೀವಿ ಅಂತ ಹೇಳಿದೆವು. ಮರು ಪರಿಶೀಲನೆ ಮಾಡಿಬಿಟ್ಟು ಅದರಲ್ಲಿ ಯಾವ ಥರ ಏನೇನು ಅಭಿವೃದ್ಧಿ ಮಾಡಬೇಕು, ಇವತ್ತು ಎಜುಕೇಷನ್ ಸೆಕ್ಟರ್ ಇರ್ಬೋದು, ಹೆಲ್ತ್ ಸೆಕ್ಟರ್ ಇರ್ಬೋದು, ಏನಂತ ರಿಪೋರ್ಟ್ ತಯಾರು ಮಾಡಲಿಕ್ಕೆ ಎಲ್ಲದೆಲ್ಲ ಮಾಡಿಸಿದ್ದಾರೆ. ಆ ರಿಪೋರ್ಟ್ ಬೇಸ್ ಮೇಲೆ ನಾವೆಲ್ಲ ಕುಂತ್ಕೊಂಡು ಕೇಂದ್ರ ಸರ್ಕಾರದಿಂದ ಎಷ್ಟು ಅನುದಾನ ಬರುತ್ತೆ, ಜೊತೆಗೆ ನಮ್ಮಲ್ಲಿ ಮೈನಿಂಗ್ ಫಂಡ್ ಇದೆ, ಜೊತೆಗೆ ಈಗ ಸರ್ಕಾರದ ಫಂಡ್ ಇದೆ, ನೋಡ್ಕೊಂಡ್ಬಿಟ್ಟು ಆ ಇಲಾಖಾವಾರು ಆ ಬೇಸಿಕ್ ನೀಡ್, ಮನುಷ್ಯನ ಬದುಕಿಗೆ ಬೇಕಾದಂಥದ್ದು ಪ್ರಯಾರಿಟಿ ವೈಸ್ ಏನೇನಿದೆ ಅದನ್ನು ಫುಲ್ಫಿಲ್ ಮಾಡ್ತಕ್ಕಂಥ ಕೆಲಸ, ಅದನ್ನು ಪ್ರಾಮಾಣಿಕ ನಾವು ಪ್ಲಾನ್ ಮಾಡ್ತಾ ಇದೀವಲ್ಲ.
ಸರ್, ಒಂದು.
ಅದಕ್ಕೂ
ಕಾಂಗ್ರೆಸ್ ಪಕ್ಷದ ನಿಯೋಜಿತ ಲೋಕಸಭಾ ಅಭ್ಯರ್ಥಿಯಾದಂಥ ತುಕಾರಾಮ್ ಅವರೇ, ಹಾಗೆಯೇ ಇಲ್ಲಿನ ಜನಪ್ರಿಯ ಶಾಸಕರು ಸಹೋದರ ಸಮಾನರಾದಂಥ ಶ್ರೀನಿವಾಸ್ ಅವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರೇ, ಕಾಂಗ್ರೆಸ್ನ ಹಿರಿಯ ಮುಖಂಡರೇ ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳೇ, ನಾವು ಸುಮಾರು ದಿನದಿಂದ ನಮಗೆಲ್ಲ ಒಂದು ಆತಂಕ ಇತ್ತು, ಶಾಸಕರೇ ಮತ್ತೆ MP ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ತಾರೆ ಅಂತೇಳಿ.
ಅವ್ರ ಬೀಗರಿಗೆಲ್ಲ ಸ್ವಲ್ಪ ಖುಷಿ ಆಗತ್ತೆ.
ನಾವು ನಮ್ಮ ಮಗಳಿಗೆ ಅಂತೇಳಿ ನಾವು ತುಂಬ ಆಸೆಯಿಂದ ಇದ್ವಿ ಮಗಳಿಗೆ ಮಾಡ್ಬೇಕಂತೇಳಿ. ಆದರೆ ಬೇರೆ ಬೇರೆ ಒಂದು ಸಂದರ್ಭದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಶಾಸಕರನ್ನೇ ಆಯ್ಕೆ ಮಾಡಿದ್ರು, ಇಲ್ಲ ನೀವೇ ಮಾಡಬೇಕು ಅಂತೇಳಿ. ಅದಕ್ಕೋಸ್ಕರ ನಾವು ಇವತ್ತು ಬೆಂಗಳೂರಿಂದ ಇಲ್ಲಿಗೆ ಮಾರ್ಗ ಮಧ್ಯೆ ಬರ್ತಾ ತಮ್ಮನ್ನೆಲ್ಲ ಭೇಟಿಯಾಗಿ ಹೋಗೋಣ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ಶಾಸಕರು ಆಯೋಜನೆ ಮಾಡಿದರು. ಇಲ್ಲಿ ಇರ್ತಕ್ಕಂಥ ಸ್ಥಳೀಯ ಶಾಸಕರು ವಿದ್ಯಾವಂತರವರು ನಮ್ಮ ಸಹೋದರ ಶ್ರೀನಿವಾಸ್ ಅವರು ಬರೀ ಈಗ ಒಂದು ವರ್ಷದ ಅವಧಿಯೊಳಗೆ 600 ಕೋಟಿ ಅನುದಾನವನ್ನು ಇಲ್ಲಿ ತಂದು ಅಭಿವೃದ್ಧಿ ಮಾಡ್ತಕ್ಕಂಥ ದೂರದೃಷ್ಟಿಯುಳ್ಳಂಥ ನಾಯಕರವರು. ಈಗ ಬರೀ ಒಂದು ವರ್ಷಕ್ಕೆ ಇಷ್ಟೊಂದು ಅಭಿವೃದ್ಧಿ ಕೆಲಸಗಳನ್ನ, ಯಾಕಂದ್ರೆ ಪ್ರತಿ ಸಲನೂ ಕೂಡ್ಲಿಗಿಂದ ಎಲ್ಲ ಇಲ್ಲಿ ಜನ ಬರೀ ಪರಕೀಯರ್ನ ಹೊರಗಿನವ್ರನ್ನೇ ಆರಿಸಿ ಕಳಿಸ್ತಕ್ಕಂಥದ್ದು. ನಾವಿಬ್ರು ಯಾವಾಗಲೂ ಯೋಚನೆ ಮಾಡ್ತಾ ಇದ್ವಿ, ಯಾಕೆ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಒಬ್ಬ ನಾಯಕನ ನಾವು ಸೃಷ್ಟಿ ಮಾಡೋಕ್ಕಾಗ್ತಾ ಇಲ್ಲ, ಬರೀ ಬೇರೆಯವರೇ ಬಂದು ಇಲ್ಲಿ ಆಳ್ವಿಕೆ ಮಾಡ್ತಕ್ಕಂಥದ್ದು, ನಮ್ಮ ಜನರಿಗೆ ಭಾಳ ಅನ್ಯಾಯ ಆಗ್ತಕ್ಕಂಥದ್ದು ಅಂತೇಳಿ ಯಾವಾಗಲೂ ನಾವು ಯೋಚನೆ ಮಾಡ್ತಾ ಇದ್ವಿ. ಅದಕ್ಕೆ ಈ ಸಲ ಸೂಕ್ತ ಸಂದರ್ಭ ಬಂದಾಗ ಮತ್ತೆ ಅವರು ತಂದೆಯವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಅವೆಲ್ಲ ನಾವೆಲ್ಲ ಗಮನದಲ್ಲಿಟ್ಕೊಂಡು ನಾವು ಮತ್ತೆ ನಮ್ಮ ಮನೆಯವರು ಎಲ್ಲರ ಸಂತೋಷ್ ಲಾಡ್ ಅವರಲ್ಲಿ ಸೇರಿ ಮತ್ತೆ ಶ್ರೀನಿವಾಸ್ ಅವ್ರನ್ನೇ ಅವರ ವೈದ್ಯಕೀಯ ವೃತ್ತಿಯಿಂದ ಬಿಡಿಸಿ ಸೇವೆಗೆ ಕರ್ಕೊಂಬಂದ್ರು. ವಿದ್ಯಾವಂತರು, ದೂರದೃಷ್ಟಿ ಉಳ್ಳಂಥವ್ರು, ಅವರಿಗೆ ಮತ್ತೆ ಬಲವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಸಂಸದರಾದರೆ ಇಬ್ಬರು ಸೇರಿ ಇನ್ನೂ ಹೆಚ್ಚಿನ ನಮ್ಮ ಕೇಂದ್ರ ಸರ್ಕಾರದ ಅನುದಾನಗಳನ್ನು ತಂದು ತಮ್ಮ ತಾಲೂಕಿನ ಪ್ರತಿಯೊಂದು ಏನು ಕುಂದುಕೊರತೆ ಇದೆ ಇಲ್ಲಿ ಅತಿ ಹಿಂದುಳಿದ ಪ್ರದೇಶ ನಮ್ಮ ಕೂಡ್ಲಿಗಿ ಮತ್ತು ಸಂಡೂರು ವಿದ್ಯೆಯಲ್ಲಿ ಮತ್ತು ಕೆಲವೊಂದು ಈ ವಿಷಯದಲ್ಲಿ. ಅಂತ ಒಂದು ಸಂದರ್ಭದಲ್ಲಿ ಇಬ್ಬರು ಸೇರಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಇಲ್ಲಿ ಮಾಡ್ತಾರೆ. ಅದಕ್ಕೆ ನಮ್ಮ ಶಾಸಕರು ಬಲ ತುಂಬ್ತಾರೆ ಮುಂದಿನ ದಿನಗಳಲ್ಲಿ ಸಂಸದರಾಗಿ. ಹಾಗೆಯೇ ಎಲ್ಲರೂ ಮಕ್ಕಳಿಗೆ ವಿದ್ಯಾಭ್ಯಾಸನ ಒದಗಿಸ್ಕೊಳ್ಳೋಕ್ಕೆ ನಮ್ಮ ಶಾಸಕರು ಅಲ್ಲಿ ನಮ್ಮ 4 ಬಾರಿ ಶಾಸಕರಾಗಿ ಹೆಚ್ಚಿನ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ತುಂಬ ಅನುಭವ ಇದೆ. ಈಗ ಒಂದು ಮೆಟ್ಲನ್ನು ಹೆಚ್ಚಿಗೆ ಮತ್ತೆ ಕಳಿಸ್ತಾ ಇದ್ದೀರಾ ಎಲ್ಲರೂ ಸೇರಿ ಮತ್ತೆ ಮೇಲ್ಮನೆಗೆ. ಅದಕ್ಕೋಸ್ಕರ ತಾವೆಲ್ಲ ಸೇರಿ ಕೂಡ್ಲಿಗಿ ತಾಲೂಕಿನ ಎಲ್ಲ ಜನತೆಯಲ್ಲಿ ನಾನು ಮನವಿ ಮಾಡ್ಕೊತೀನಿ, ಶಾಸಕರನ್ನೇ ಇನ್ನೂ ಹೆಚ್ಚಿನ ನಮ್ಮ ಇವ್ರನ್ನ ಶ್ರೀನಿವಾಸ್ ಅವ್ರನ್ನ ಹೆಂಗೆ ನೀವು ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿದ್ರಿ, ಹಾಗೆಯೇ ಶಾಸಕರು ಕೂಡ ನೀವು ಎಲ್ಲರೂ ಬೆಂಬಲ ತೋರಿಸಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿ ಮತ್ತೆ ಲೋಕಸಭೆಗೆ ಕಳಿಸ್ಬೇಕು. ನಮ್ಮೆಲ್ಲರ ಧ್ವನಿಯಾಗಿ ಅವರು ನಮ್ಮ ಇಲ್ಲಿನ ಕುಂದುಕೊರತೆಗಳು, ಈ ಭಾಗದ ಏನು ಸಮಸ್ಯೆಗಳಿದ್ದಾವೆ ಅದ್ರ ಬಗ್ಗೆ ಅವರು ಲೋಕಸಭೆಯಲ್ಲಿ ಧ್ವನಿ ಎತ್ತಲಿ ಅಂತೇಳಿ ನಾನು ತಮ್ಮೆಲ್ಲರನ್ನು ಕೇಳ್ಕೊಂತ ಇದ್ದೀನಿ. ಹಾಗೆಯೇ ಎಲ್ಲ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ನಮಗಿರಲಿ, ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು.
ನಿರ್ವಹಿಸ್ತದೆ. ಅದಕ್ಕೋಸ್ಕರ ಏನು ಹೇಳಿದ್ರು ದಿವಾಳಿ ಆಗ್ತದೆ, ಖಂಡಿತ ಅದೆಲ್ಲ ಸುಳ್ಳು. ಎಲ್ಲ ಪ್ರತಿ ಕ್ಷೇತ್ರಕ್ಕೂ ನೂರಾರು ಕೋಟಿ ಅನುದಾನಗಳು ಬಂದಿದ್ದಾವೆ. ಅದ್ರ ಜೊತೆಗೆ ವಿಶೇಷವಾಗಿ ನಮಗೆ ಕಲ್ಯಾಣ ಕರ್ನಾಟಕದ ಈ ಹೆಬ್ಬಾಗಿಲು ಇದನ್ನ ಇನ್ನು ಮುಂದಿನ ರೀತಿಯಲ್ಲಿ ನಮಗೆ ಈಗ ಈಗ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಲೋಕಸಭೆ ಇದರಿಂದ ಕೂಡ ತುಂಬಾ ನೂರಾರು ಕೋಟಿಗಳ ಅನುದಾನ ಇರ್ತದೆ. ಅದಕ್ಕೊಂದು ಒಳ್ಳೆ ನಮಗೆ ಸ್ಪಂದಿಸಂತ ಒಂದು ಅಭ್ಯರ್ಥಿ ನಮಗೆ ಒಬ್ಬರು MP ಆಗಿದ್ರೆ ನಿಜವಾಗ್ಲೂ ಒಳ್ಳೆ ರೀತಿಯಲ್ಲಿ ನಾವು ಈಗ ಕಾರಲ್ಲಿ ಅದೇ ಮಾತಾಡ್ಕೊಂಡ್ ಬರ್ತಾ ಇದ್ವಿ, ಯಾವ ರೀತಿ ನಾವು ಜೊತೆ ಕೆಲಸ ಮಾಡ್ಬೇಕಂತೇಳಿ. ಖಂಡಿತ ನಿಮ್ಮ ಆಶೀರ್ವಾದ ಇದ್ರೆ ನಾವು ಎಲ್ಲ ಈ ರಾಜ್ಯ ಸರ್ಕಾರದಿಂದ ಮತ್ತೆ ಕೇಂದ್ರ ಸರ್ಕಾರದ ಅನುದಾನ ತಂದು ಒಂದು ಮಾದರಿ ಕ್ಷೇತ್ರವನ್ನು ಮಾಡಲಿಕ್ಕೆ ನಾವು ಖಂಡಿತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಇದಕ್ಕೆಲ್ಲ ಬೇಕಾಗಿರೋದಷ್ಟೇ ಮೇ 7ನೇ ತಾರೀಕು ನೀವೆಲ್ಲರೂ ಯಾವುದೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಅದು ಇದ್ರೇನು ಅದನ್ನ ಎಲೆಕ್ಷನಲ್ಲಿ ತೋರ್ಸೋದು ಬೇಡ. ಅದನ್ನಂತ ನಿಮ್ಮನ್ನ, ಯಾಕೆಂದ್ರೆ ನಾವು ಯಾವಾಗ್ಲೂ ಇಬ್ರು ಸಾಮಾನ್ಯ ಜನರಿಗೆ ಸಿಗಂತ ವ್ಯಕ್ತಿಗಳು, ಎಲ್ಲೂ ಬೆನ್ನು ತೋರಿಸಿ ಹೋಗಂತಾರಲ್ಲ, ಆಯ್ತಾ? ಯಾವತ್ತು ನಾವು ಪ್ರಶ್ನೆಗಳಿಗೆ ಉತ್ತರ ಕೊಡೋಂಥವ್ರು, ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಕೊಡೋಂಥವ್ರು. ನಾವು ಯಾವತ್ತೂ ಬೆನ್ನು ತೋರಿಸಿ ಹೋಗಂತಾರಲ್ಲ. ಸೊ ಇದನ್ನ ನೀವು ಪ್ರಶ್ನಿಸೋ ಹಕ್ಕು ನಿಮ್ಗೆ ಇರ್ತದೆ, ಪ್ರತಿಯೊಬ್ಬರಿಗೂ ನಿಮ್ಗೆ ಹಕ್ಕಿದೆ. ನೀವು ಕೇಳೋಂಥ ಹಕ್ಕನ್ನ ನೀವು ಉಳಿಸ್ಕೋಬೇಕಂತಂದ್ರೆ ಇವತ್ತು ನಮ್ಮ ತಾಲೂಕಿನ ಇನ್ನೂ ಘನತೆ, ನಮಗೇನು ಗೌರವ ಕೊಟ್ಟರೆ ಇದ್ರ ಎರಡರಷ್ಟು ಗೌರವತೆ ನಮ್ಮ ಈ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ತುಕಾರಾಮಣ್ಣವರಿಗೆ ನೀವು ಜಯಬೇರಿ ಕೊಡಬೇಕಂತ ನಾನು ಹೇಳ್ತಾ.
ಏನು ಭಗವಂತ ವಿದ್ಯೆ ಕೊಟ್ಟಿದ್ದಾನೆ, ಅನುಭವ ಕೊಟ್ಟಿದ್ದಾನೆ. ಆ ನಿಮ್ಮೆಲ್ಲರ ಸುಮಾರು 18,65,000 ಅಖಂಡ ಬಳ್ಳಾರಿ ಜಿಲ್ಲೆ ಮತದಾರರಿದ್ದಾರೆ. ಅವರ ಧ್ವನಿಯಾಗಿ, ಅವರ ಉಸುರಾಗಿ, ಅವರ ಬೆನ್ನೆಲುಬಾಗಿ ಖಂಡಿತವಾಗ್ಲೂ ಹಿಂದೆ ನಾನು ವಿಧಾನಸಭೆಯಲ್ಲಿ ಹೆಂಗ್ ಹೋರಾಟ ಮಾಡಿ ಜನರಿಗೆ ನ್ಯಾಯ ಒದಗಿಸಿಕೊಟ್ಟಿದ್ದೀನಿ. ಅಖಂಡ ಬಳ್ಳಾರಿ ಜಿಲ್ಲೆಗೆ ಪಾರ್ಲಿಮೆಂಟಲ್ಲಿ ಧ್ವನಿ ಎತ್ತಿ ಅಲ್ಲಿ ಸಿಗ್ತಕ್ಕಂಥ ಎಷ್ಟು ಇಲಾಖೆಯ ಗ್ರಾಂಟ್ಗಳಿದಾವೆ ತಲುಪಿಸೋಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ.
ಆದ್ರೆ ಸರ್ವ ಜನಾಂಗನೂ ಪ್ರೀತಿ ಮಾಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ ಬಸವ ಅಂಬೇಡ್ಕರ್ನ ಏನು ತತ್ವ ಸಿದ್ಧಾಂತ ಇದೋ ಅದನ್ನ ನಾವು ಇಕ್ತಿದ್ವಿ. ಅದರಲ್ಲಿ ಕೂಡ ಇವತ್ತು ಶ್ರೀನಿವಾಸ್ ಅವರು ನಾವೆಲ್ಲ ಹೋಗ್ತಾ ಇದ್ವಿ. ನಮ್ಮೆಲ್ಲ ವಿಶ್ವಾಸ ಇರಲಿ. ಇವತ್ತು ಏನು ನುಡಿದಿದ್ದೀನಿ ಅದರಂತೆ ನಾನು ನಡ್ಕಂತೀನಿ. ಇವತ್ತು ಯಾವಾಗ್ಲೂ ಕೂಡ ಇವತ್ತು ನಮ್ಮ ರಾಜ್ಯ ಸರ್ಕಾರಗಳ ಇವತ್ತು ಬಹುಮತದಿಂದ ಸರ್ಕಾರ ಇದೆ. ನಮಗೆ ರಾಜ್ಯ ಸರ್ಕಾರದ ಕೂಡ ಇವತ್ತು ಮ್ಯಾಚಿಂಗ್ ಗ್ರಾಂಟ್ಸ್ ಎಲ್ಲ ಸಿಗ್ತವೆ. ಹಿಂಗಾಗಿ ತಾವೆಲ್ಲರೂ ಕೂಡ ಬಹಳ ದೊಡ್ಡ ಭವಿಷ್ಯ ಇದೆ ಅಣ್ಣ, ದೊಡ್ಡ ಭವಿಷ್ಯ ಇದೆ. ತಾವೆಲ್ಲರೂ ಕೂಡ ಇದನ್ನ ಹಳ್ಳಿ ಹಳ್ಳಿಗೆಲ್ಲ ಮುಟ್ಸ್ರಿ. ನಾವು ಗ್ರಾಮ ಪಂಚಾಯತಿ ವಾರ ನಾವು ಕೂಡ ಬರ್ತೀವಿ. ಆಮೇಲೆ 2 ಕಾರ್ಯಕ್ರಮ ಕೊಡ್ತಾ ಇದ್ದಾರೆ ನಮಗೆ ಸಿದ್ದರಾಮಯ್ಯ ಸಾಹೇಬ್ರು, ಜೊತೆಗೆ ರಾಹುಲ್ ಗಾಂಧಿ ಅವರು ಕೂಡ ಬರ್ತೀನಂತೆಲ್ಲ ಹೇಳಿದ್ದಾರೆ ಎಲ್ಲ ಕಂಪ್ಲೀಟ್ ಆಗಿ. ಪ್ರಿಯಾಂಕಾ ಮೇಡಮ್ ಕೂಡ ಬರ್ತಾ ಇದ್ದಾರೆ. DK Shivakumar ಸಾಹೇಬ್ರು, ಖರ್ಗೆ ಸಾಹೇಬ್ರು ಎಲ್ಲರೂ ಕೂಡ 2 ಕಾರ್ಯಕ್ರಮ ಮಾಡ್ತಾರೆ. ನಾವು 3 ಕೊಡ್ರಿ ಅಂತ ನಾವು ಕೇಳಿದೀವಿ. ಏಯ್ ಈ ಸರ ಪವರ್ಫುಲ್ ಐತೆ, 3 ಬರ್ಬೇಕು, ಮುಕ್ತಿ ಹೊಂದಿಸ್ಬಿಡ್ಬೇಕು ಅಂತಂತೇಳಿ, ಸಮಯ ಐತಿ ಈ ಸರ್ತಿ ಕೊಡ್ರಿ ಅಂತಂತೇಳಿ, ಆಯ್ತು ನೋಡ್ತೀವಿ ಅಂತಂತೆಲ್ಲ ಹೇಳಿದ್ದಾರೆ. ಜೊತೆಗೆ ಇವತ್ತೇನು ಶ್ರೀನಿವಾಸ್ ಅವರು ನಾವೆಲ್ಲ ಹೇಳಿದ್ರಣ, ಇದು ನಮ್ಮ ಭವಿಷ್ಯದ ಚುನಾವಣೆ. ನಾನು ಒಂದು ಹೇಳ್ತೀನಿ, ಎಲ್ಲರೂ ನೀವೇ ಅನ್ಕೋಬೇಕೆಲ್ಲ ಟೈಮ್. ನೀವೇ ಸಿದ್ದರಾಮಯ್ಯ, ನೀವೇ DK Shivakumar, ನೀವೇ ಖರ್ಗೆ ಸಾಹೇಬ್ರು, ನೀವೇ ರಾಹುಲ್ ಗಾಂಧಿ ಅವರು, ನೀವೇ ಪ್ರಿಯಾಂಕಾ ಗಾಂಧಿ ಅವರು, ಎಲ್ಲರೂ ಸೇರಿ ನಮ್ಮ ಭವಿಷ್ಯ ನಾವು ರೂಪಿಸ್ಕೋಬೇಕಣ್ಣ. ಒಂದು ಮತ ನಮ್ಮ ದೇಶದ ಭವಿಷ್ಯವನ್ನು ರೂಪಿಸ್ತತೆ. ಅದನ್ನ ಸದ್ಬಳಕೆ ಮಾಡ್ಕೊಂಡು ಮಾಡಿದ್ನಪ್ಪ ಅಂದ್ರೆ ಒಬ್ಬ ವ್ಯಕ್ತಿಯಲ್ಲಿ ಸಂಸದರಾಗಿ ಹೋಗ್ತಾರೆ. ಆ ಸಂಸದರ ಸೇವೆ ನಮಗೆ ಮುಟ್ಟಿದ್ನಪ್ಪ ಅಂದ್ರೆ ನಿಜವಾಗ್ಲೂ ನಮ್ಮ ಸಂವಿಧಾನ ಭಾರತದ ಒಂದು ಫಲ ನಮಗೆ ಸಿಗ್ತತೆ. ಅದನ್ನ ದೂರದೃಷ್ಟಿ ಇಟ್ಕೊಂಡು ಎಲ್ಲರೂ ಹಾಕ್ಬೇಕು, ಹಾಕಿಸ್ಬೇಕು. ನಾವೆಲ್ಲರೂ ಕೂಡ ಮುಂದಿನ ಭವಿಷ್ಯಕ್ಕೆ ನಾವೆಲ್ಲರೂ ಮುಂದಾಗೋಣ ಅಂತ ಹೇಳ್ತಾ ಇವತ್ತೇನು ಅವಕಾಶ ಒಂದು ಕೊಟ್ಟಿದ್ದಾರೆ. ಇದನ್ನ ಕೂಡ ವಿಧಾನಸೌಧ ಮುಂದೆ ಏನಿದೆಯಲ್ಲ, ಪಾರ್ಲಿಮೆಂಟ್ ಕೂಡ ಅದೇ ಇದೆ. ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತಿದೆಲ್ಲ, ಇವತ್ತು ಆ ಕೆಲಸವನ್ನ ನಾನು ದೇವ್ರ ಕೆಲಸ ಅನ್ಕೊಂಡು ನಿಮ್ಮ ಮನೆ ಮಗನಾಗಿ ನಿಮ್ಮ ಸೇವೆ ಮಾಡ್ತೀನಿ. ತಾವೆಲ್ಲರೂ ಕೂಡ ಸಂಸದರಾಗಿ ಮಾಡ್ರಿ. ಆ ಸಂಸದ ಅನ್ನೋ ಒಂದು ಏನು ಒಂದು ಸೇವೆಯ ಒಂದು ಶಕ್ತಿ ಇದೆಯಲ್ಲ, ಅದನ್ನು ನಿಮ್ಮ ಪಾದಕ್ಕೆ ಇಟ್ಕೊಂಡು ನಾನು ಸೇವೆ ಮಾಡ್ತೀನಿ. ಮತ್ತೆ ಇವತ್ತು ಯಾವತ್ತಿಗೂ ಕೂಡ ಈ ಮಾತಿಗೆ ನಾನು ಬದ್ಧನಾಗಿರ್ತೀನಿ. ಇದಕ್ಕೆ ನನ್ನ ಹೆಂಡ್ರು, ನನ್ನ ಪತ್ನಿ, ನನ್ನ ಮಗಳು ಕೂಡ ಸಾಕ್ಷಿ ಇದ್ದಾರೆ. ಆ ಒಂದು ಸಂವಿಧಾನದ ವ್ಯವಸ್ಥೆಯನ್ನ ನಾವು ತಾಲೂಕಿಗೆ ತಾಲೂಕಿಗೆ ತಲುಪಿಸ್ಬಿಟ್ಟು ಇಡೀ ಹೈದರಾಬಾದ್ ಕರ್ನಾಟಕದಾಗೆ ಏನ್ ಇವತ್ತು ವಿಜಯನಗರ ಜಿಲ್ಲೆ 7 ಆಗಿದಾವಲ್ಲಣ್ಣ, 7 ಜಿಲ್ಲೆನಲ್ಲಿ ತೆಗೆದ್ರೆ ಬಳ್ಳಾರಿ 5 ಸಂಸದರಾಗ್ತಾರೆ. ಅಂಥದ್ರಲ್ಲಿ ನಾನು ಅಖಂಡ ಬಳ್ಳಾರಿ ಜಿಲ್ಲೆ ನಂಬರ್ 1 ಸ್ಥಾನಕ್ಕೆ ಪ್ರಾಮಾಣಿಕ ಹೋಯ್ತು. ಮತ್ತೆ ಕೂಡ ಲಾಸ್ಟಿಗೆ ಈ ಆಡಳಿತದಲ್ಲಿ ನಗುಮುಖ ಬಂತಲ್ಲಣ್ಣ, ಇಂಥ ನಗುಮುಖ ನಾನು ದೇವರಣೆ ಕ್ರಿಯೇಟ್ ಮಾಡ್ತೀನಿ. ಏನಪ್ಪಾ ಇವತ್ತು 20 ವರ್ಷ ಒಬ್ಬ ಸಂಸದರು ಏನು ಸಿಗಲೇ ಇಲ್ಲ ಹಿಂಗಂತ ಏನು ಅನ್ಯಾಯ ಪಟ್ಟಿದ್ರಲ್ಲ, ಅದನ್ನ ಹೋಗಲಾಡಿಸಿ ಈ ನಗುಮುಖನ ಎಲ್ಲರೂ ಇಡೀ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ನಗುಮುಖ ಬರ್ತಕ್ಕಂಥದ್ದು ಈ ತುಕಾರಾಮ್ ಪ್ರಾಮಾಣಿಕವಾಗಿ ಮಾಡ್ತೀನಣ್ಣ. ಆಶೀರ್ವಾದ ಕೋರ್ತಾ ಬಂದು ಇವತ್ತೆಲ್ಲರೂ ಕೂಡ ಮೊದಲನೇದಾಗಿ ನಮ್ಮ ಕೂಡ್ಲಿಗಿನಲ್ಲಿ ತಾವೆಲ್ಲ ಒಂಥರ.